ಇವನೇ ನನ್ನ ಪ್ರಪಂಚ ವೇದಿಕೆಯ ಮೇಲೆ ಬೆಸ್ಟ್ ಫ್ರೆಂಡ್ನ ಪರಿಚಯಿಸಿದ ಅನುಪಮ ಗೌಡ. ಏಪ್ರಿಲ್ ನಾಲ್ಕರಂದು ಫ್ರೆಂಡ್ಶಿಪ್ ಡೇ. ಎಲ್ಲರೂ ತಮ್ಮ ಜೀವನಕ್ಕೆ ಆಸರೆಯಾದ, ಕಷ್ಟಗಳಿಗೆ ನೆರವಾದ ಗೆಳೆಯರನ್ನು ನೆನಪಿಸಿಕೊಳ್ಳುತ್ತಿರುತ್ತಾರೆ. ಅದೇ ರೀತಿ ಅನುಪಮ ಗೌಡ ಕೂಡ ತಮ್ಮ ಬೆಸ್ಟ್ ಫ್ರೆಂಡ್ ಯಾರು ಎಂಬುದನ್ನು ಹೇಳಿದ್ದಾರೆ. ಸದ್ಯ ಈ ಪ್ರೋಮೋ ಎಲ್ಲೆಡೆ ಸಖತ್ ವೈರಲ್ ಆಗುತ್ತಿದೆ. ಅನುಪಮ ಗೌಡ ಅವರು ಗಿಚ್ಚ ಗಿಲಿಗಿಲಿ ಸೀಸನ್ ತ್ರೀ ವೇದಿಕೆಯ ಮೇಲೆ ತಮ್ಮ ಬೆಸ್ಟ್ ಫ್ರೆಂಡ್ ಯಾರೆಂಬುದನ್ನು ಪರಿಚಯಿಸಿದ್ದಾರೆ. ಅಷ್ಟೇ ಅಲ್ಲದೆ ಆತನೇ ನನ್ನ ಪ್ರಪಂಚ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಅಷ್ಟಕ್ಕೂ ಅನುಪಮ ಗೌಡ ಪರಿಚಯಿಸಿದ್ದು ಯಾರನ್ನ, ಆತನ ಪರಿಚಯ ಆಗಿದ್ದು ಹೇಗೆ ಎಂಬುದನ್ನು ನೋಡೋಣ ಸ್ನೇಹಿತರೆ. ಅನುಪಮ ಗೌಡ ಅವರ ಬೆಸ್ಟ್ ಫ್ರೆಂಡ್ ಒಂದು ಪುಟಾಣಿ ಶ್ವಾನ. ಅವರ ತಂದೆ ಆಗ ತಾನೇ ನಿಧನ ಹೊಂದಿದ್ದರು. ಆಗ ಇವರ ಪ್ರಪಂಚಕ್ಕೆ ಶ್ವಾನದ ಎಂಟ್ರಿ ಆಗಿತ್ತು. ಇವನೇ ನನ್ನ ಪ್ರಪಂಚ. ತಂದೆ ತೀರಿಕೊಂಡಾಗ ಮಗು ರೂಪದಲ್ಲಿ ಬರ್ತಾರೆ ಎಂಬ ಮಾತಿದೆ. ನನ್ನ ಜೀವನದಲ್ಲಿ ಇವನು ಬಂದಿದ್ದಾನೆ. ನಾನು ಈತನಿಗೆ ತಾಯಿಯಾಗಿದ್ದೀನಿ. ನನಗೆ ಈತನೇ ಎಲ್ಲವೂ ಎಂದು ಅನುಪಮ ಗೌಡ ಹೇಳಿಕೊಂಡಿದ್ದಾರೆ. ಇನ್ನು ಇವರ ಬಾಂಧವ್ಯ ನೋಡಿ ಎಲ್ಲರೂ ಕೂಡ ಅಚ್ಚರಿಯನ್ನು ಹೊರಹಾಕಿದ್ದಾರೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಒಬ್ಬರು ಬೆಸ್ಟ್ ಫ್ರೆಂಡ್ ಅಂತ ಇದ್ದೇ ಇರುತ್ತಾರೆ. ಅಂಥವರು ನಿಮ್ಮ ಜೀವನದಲ್ಲಿ ಯಾರು ಇದ್ದಾರೆ ಎಂಬುದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.